ನಮಗೆಲ್ಲ ಗೊತ್ತಿದೆ, ಕಳೆದ 6 ತಿಂಗಳಿಂದ ಸಿಮ್ರಾನ್ ಅನ್ನೋ ಹುಡುಗಿ ಇಲ್ಲಿ ಬೆಳೆದರ ಸರ್ಕಾರಿ ಪ್ರಾಥಮಿಕ ಶಾಲೆಯ 4ನೇ ತರಗತಿಯಲ್ಲಿ ಓದ್ತಿರುವ ಸಿಮ್ರಾನ್ ಹುಡುಗಿ 6 ತಿಂಗಳಿಂದ ಶಾಲೆಗೆ ಬರದೆ ಮನೆಯಲ್ಲಿ ಕೂತು ಸ್ಟ್ರೈಕ್ ಥರ ಮಾಡ್ತಾ ಇದ್ರು. ಯಾಕೆ ಹೇಳಿದರೆ, ಅವರ ಶಾಲಾ ಆಟದ ಮೈದಾನಕ್ಕೆ ಕಾಂಪೌಂಡ್ ಗೋಡೆ ನಿರ್ಮಾಣ ಮಾಡಿಸ್ಕೊಡ್ಬೇಕು, ಮತ್ತು ಬೇರೆ ವಿಚಾರಗಳಿಗಾಗಿ. ಇವತ್ತು ಅವಳನ್ನು ನಮ್ಮ ಉಪವಿಭಾಗಾಧಿಕಾರಿಗಳಾದ ನಾಹಿದಾ ಜಮ್ಜಮ್ ಇರ್ಬೋದು, ಅದೇ ರೀತಿ ತಹಶೀಲ್ದಾರ್ ಅವರು ಆಲ್ರೆಡಿ ಆ ಬಗ್ಗೆ ಕಾಂಪೌಂಡ್ ವಿಚಾರದ ಬಗ್ಗೆ ಸಂಬಂಧಪಟ್ಟ ಪೊಲೀಸರಿಗೂ ಅವರು ತಮ್ಮ ಕಚೇರಿಯಿಂದ ಆದೇಶ ಮಾಡಿದ್ದಾರೆ. ಯಾಕೇಳಿದರೆ ಇವರ ಮುಖ್ಯ ಒಂದು ಸಮಸ್ಯೆ ಹೇಳಿದರೆ, ಇಲ್ಲಿ ಶಾಲೆಯ ಪಕ್ಕ ಇರುವ ಒಂದು ಕಲ್ಯಾಣ ಮಂಟಪ ಶಾಲೆ ಮಂಟಪ ತಮ್ಮ ಕಾರ್ಯಕ್ರಮಗಳ ದಿನದಂದು ಶಾಲೆಯ ಆಟದ ಮೈದಾನದಲ್ಲಿ ವಾಹನಗಳ ಜನಸಂದಣಿ ಇದ್ದು ಮಕ್ಕಳಿಗೆ ಅದರಿಂದ ಡಿಸ್ಟರ್ಬ್ ಆಗ್ತಾ ಇದೆ ಮತ್ತು ಶಾಲೆಯ ಒಂದು ಭಾಗವನ್ನು ಒತ್ತುವರಿ ಮಾಡಿದ್ದಾರಂತ ಅವರು ಕಂಪ್ಲೇಂಟ್ ಮಾಡ್ತಿರೋದು. ಈ ಬಗ್ಗೆ ತಹಶೀಲ್ದಾರ್ ಮೇಡಮ್ ಅವರು ಆ ಕಲ್ಯಾಣ ಮಂಟಪದ ಸಂಬಂಧಪಟ್ಟವರಿಗೆ ಈಗಾಗಲೇ ನೋಟಿಸ್ ಮಾಡಿದ್ದಾರೆ. ಏನು ಹೇಳಿದರೆ, ಯಾವುದೇ ಸಭೆ ಸಮಾರಂಭ ಆದರೂ ಸಹ ಅಲ್ಲಿ ಶಾಲೆಯ ಆಟದ ಮೈದಾನದ ಒಳಗೆ ಯಾವುದೇ ವಾಹನಗಳನ್ನು ನಿಲ್ಲಿಸಬಾರ್ದು ಮತ್ತು ಮಕ್ಕಳ ಶಾಲೆಯ ಡೇ ಟು ಡೇ ಚಟುವಟಿಕೆಗಳಿಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದಂತ ಅವರು ಆದೇಶ ಮಾಡಿದ್ದಾರೆ. ಇಂಪ್ಲಿಮೆಂಟ್ ಆಗ್ತಾ ಇದೆ. ಅದೇ ರೀತಿ ನಾವು ಇಲ್ಲಿ ತಮ್ಮ ಊರಿನವರಿಂದ ಅದೇ ರೀತಿಯ ಮಗುವಿನಿಂದ ಅರ್ಜಿ ಅವಳು ನಮಗೆ ಕೊಟ್ಟಿದ್ದನ್ನು ನಾವು ಅದನ್ನು ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಅದನ್ನು ಕಳುಹಿಸಿದ್ದೀವಿ. ಅಲ್ಲಿಂದ ಜಿಲ್ಲಾ ಪಂಚಾಯತಿಗೆ ಆದೇಶ ಬಂದಿದೆ. ಸೂಕ್ತ ಆದೇಶ ಮಾಡಬೇಕು ಹೇಳಿದರೆ ಕಂಪೌಂಡ್ ಗೋಡೆ ಆದಷ್ಟು ಶೀಘ್ರವಾಗಿ ನಿರ್ಮಾಣ ಮಾಡಬೇಕಂತ. ಈಗ ನಾವೆಲ್ಲ ವಿವಿಧ ಇಲಾಖೆಗಳು ಸೇರಿ ಇದರ ಬಗ್ಗೆ ನಾವು ಪ್ರಯತ್ನ ಪಡ್ತೀವಿ, ಶೀಘ್ರವಾಗಿ ಕಾಂಪೌಂಡ್ ಗೋಡೆ ನಿರ್ಮಾಣ ಆಗ್ಬೋದು. ಜೊತೆಗೆ ಇವತ್ತು ಈ ನಮ್ಮೆಲ್ಲರ ಮಾತಿಗೆ ಬೆಲೆ ಕೊಟ್ಟು ಇವತ್ತು AC madam ಅವರು ಬಂದಿದ್ದಾರೆ, ತಹಶೀಲ್ದಾರ್, ನಾವೆಲ್ಲರೂ ಬಂದಿದ್ದೀವಿ. ನಮ್ಮ ಮಾತಿಗೆ ಅವಳು ಒಪ್ಪಿ ನಮ್ಮ ಕೌನ್ಸಿಲಿಂಗು ತುಂಬ ಬಹಳಷ್ಟು ಸಮಯ ನಾನು ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಆಕೆಯನ್ನು ಮತ್ತು ಆಕೆಯ ಹೆತ್ತವರನ್ನು ಕರೆಸಿಬಿಟ್ಟು ಶಾಲೆಗೆ ಹೋಗುವಂತೆ ಮನವೊಲಿಸುವ ಪ್ರಯತ್ನ ಮಾಡಿದ್ದೆವು. ಇವತ್ತು ಆ ಪ್ರಯತ್ನದ ಫಲವಾಗಿ ಅವಳು ಇವತ್ತು ಕ್ಲಾಸಿಗೆ ಬಂದಿದ್ದಾಳೆ. ಇವತ್ತಿನಿಂದ ಶಾಲೆಗೆ ಬರ್ತಾ ಇದ್ದಾಳೆ. ಇಷ್ಟೇ ನಾನು ಬೇರೆ ಮಕ್ಕಳಿಗೂ ಸಾರ್ವಜನಿಕರಿಗೂ ಹೇಳೋದು, ನಮ್ದೇನೋ ಕಾನೂನುಬದ್ಧ ಬೇಡಿಕೆ ಇದೆ, ಅದಕ್ಕಾಗಿ ನಾವು ನಮ್ಮ ಮಕ್ಕಳನ್ನು ಬಳಸ್ಕೊಳ್ಳೋದು ಬೇಡ. ಯಾಕೆಂದರೆ ದೊಡ್ಡವರು ನಾವು ಅದನ್ನು ಹೋರಾಟ ಮಾಡೋಣ. ಮಕ್ಕಳ ಈಗ ಅವಳು 6 ತಿಂಗಳು ಸ್ಕೂಲಿಗೆ ಬರದೇ ಇದ್ದುದರಿಂದ ಅವಳ ನೋಟ್ಸ್ ಬಾಕಿಯಾಗಿದೆ, ಅವಳ ಶಾಲೆಯ ಚಟುವಟಿಕೆ ಅಲ್ಲೇ ನಿಂತು ಹೋಗಿದೆ. ಈಗ ಮತ್ತೆ ಅವಳು ಈಗ 2-3 ತಿಂಗಳಲ್ಲಿ ಈ 4ನೇ ತರಗತಿಯ ಎಲ್ಲ ಪೋರ್ಷನ್ ಅವಳು ಕವರ್ ಮಾಡಬೇಕು, ಎಕ್ಸಾಮ್ ಬರಿಬೇಕು. ಸೊ ಮಕ್ಕಳಿಗೂ ಅಷ್ಟೇ ಹೇಳೋದು, ಮುಖ್ಯವಾಗಿ ನೀವು ಓದಿ ಒಳ್ಳೆ ಶಿಕ್ಷಣ ಪಡೆದು ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಇದರ ಬಗ್ಗೆ ನಮ್ಮ ಸಮಾಜ ಸುಧಾರಣೆಗೆ ಬೇಕಾದಂಥ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ. ನಿಮಗೂ ಆಗ ಅಧಿಕಾರ ಇರ್ತದೆ, ಅದನ್ನು ಆಗ ಉಪಯೋಗಿಸಿಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಮಕ್ಕಳ ಧ್ಯೇಯ ಒಳ್ಳೆಯ ಶಿಕ್ಷಣ ಪಡೆದು ಶಿಕ್ಷಿತರಾಗಿ ಸಮಾಜಕ್ಕೆ ಸೇವೆ ಕೊಡೋದಾಗಿರಬೇಕು. ಮತ್ತು ಇಲ್ಲಿರುವಂಥ ಸಾರ್ವಜನಿಕರು, ನೆರೆಹೊರೆಯವರಲ್ಲೂ ಹೇಳೋದಷ್ಟೇ, ನಿಮ್ಮ ಕಾನೂನುಬದ್ಧ ಹೋರಾಟ ಖಂಡಿತ ಮುಂದುವರಿಯಲಿ. ಸಂಬಂಧಪಟ್ಟ ಸರ್ಕಾರಕ್ಕೆ ನಿಮ್ಮ ಒಂದು ಸಹಕಾರ ಬೇಕು. ಎಲ್ಲವೂ ಸರ್ಕಾರ ಕಡೆಯಿಂದ ಆಗುತ್ತೆ, ಆದರೆ ನಿಮ್ಮ ಒಂದು ಕಾನೂನು ರೀತಿಯ ಒಂದು ಸಹಕಾರ ಸರ್ಕಾರಕ್ಕೆ ಕೊಡಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಿ. ಯಾಕೆಂದರೆ ನಮ್ಮಲ್ಲಿ ಎಲ್ಲ ಒಂದು ಪ್ರಕ್ರಿಯೆ ಮೂಲಕ ಆಗಬೇಕಿರೋದ್ರಿಂದ ಸ್ವಲ್ಪ ತಡ ಆಗ್ಬೋದು. ಸೊ ಈ ಒಂದು ಶಾಲೆಯ ಆಟದ ಮೈದಾನಕ್ಕೆ ಕಾಂಪೌಂಡ್ ಶೀಘ್ರವಾಗಿ ಆಗಲಿ ಅಂತ ನಾನು ಮತ್ತೊಮ್ಮೆ ಸಂಬಂಧಪಟ್ಟ ಇಲಾಖೆಗೆ ಸೂಚನೆ ಕೊಡ್ತೇನೆ ಅಂತ ಹೇಳ್ತಾ, ನಮ್ಮ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಕೊಟ್ಟು ನಾವು ಬೆಳೆಸೋಣ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.